ಆಮೇಲೆ ಡೇ ಟೈಮ್ ಮಸ್ಕಿಟೋನೇ ಕಾಮನ್, ಇದು ಡೇ ಅಲ್ಲೇ ಕಚ್ಚುತ್ತೆ, ಇದು ಯಾವಾಗ್ಲೂ ನಮ್ ಜೊತೆ ಇರುತ್ತೆ. Cases have come down, but still dengue cases are there. ಹೊಟ್ಟೆಲಿ ಲಂಗಲ್ಲಿ ನೀರು ತುಂಬಿಕೊಳ್ಳೋದು ಇದೆಲ್ಲ ಮಕ್ಕಳಲ್ಲಿ ಜಾಸ್ತಿ ಕಾಮನ್.
ಈಗ dengue ಅನ್ನೋದು ಪ್ರತಿ ವರ್ಷ ಒಂದೆರಡು ಮೂರು ತಿಂಗಳು ಇರ್ತಿತ್ತು, ಬಟ್ ಈಗ ಹಾಗಿಲ್ಲ. ಕಳೆದ ಐದಾರು ತಿಂಗಳಿಂದ ಕೂಡ dengue ಜಾಸ್ತಿ ಆಗ್ತಾನೆ ಇದೆ. ಏನ್ ರೀಸನ್ ಸರ್ ಇದಕ್ಕೆ?
ಯೂಶಲಿ dengue ಅನ್ನೋದು ನಿಮಗೆ ಗೊತ್ತಿದೆ, ಮಸ್ಕಿಟೋ ಬೈಟ್, ಅದು ಈಡಿಸ್ ಈಜಿಪ್ಟಿ ಅಂತ ಕರಿತೀವಿ, ಅದನ್ನ ಟೈಗರ್ ಮಸ್ಕಿಟೋ ಅಂತ ಕೂಡ ಕರಿತೀವಿ. ಅದು ಯೂಶಲಿ ಫ್ರೆಶ್ ವಾಟರ್ಲಿ ಬ್ರೀಡ್ ಆಗುವಂಥದ್ದು. ಯೂಶಲಿ ಏನಾಗ್ತಿತ್ತು, ಪೋಸ್ಟ್ ಮಾನ್ಸೂನ್ ಅಲ್ಲೇ ನಾವು ನೋಡ್ತಾ ಇದ್ವಿ, ಯಾವಾಗ ಮಳೆ ಹೋದಾಗ ಫ್ರೆಶ್ ವಾಟರ್ ಸ್ಟ್ಯಾಗ್ನೆಟ್ ಆಗುತ್ತೆ. ಎಕ್ಸಾಂಪಲ್ ಪಾಟ್ಸ್ ಇರ್ಬೋದು, ಟೈರ್ಸ್ ಇರ್ಬೋದು, ಅಥವಾ ತೆಂಗಿಂದು ಬುರುಡೆ ಇರ್ಬೋದು, ಅಥವಾ ಪ್ಲಾಸ್ಟಿಕಲ್ಲಿ ನೀರು ನಿಂತಾಗ ಅಲ್ಲಿ ಇದು ಮಸ್ಕಿಟೋ ಬ್ರೀಡ್ ಆಗಿ ಅದು ಸ್ಪ್ರೆಡ್ ಆಗುತ್ತೆ. ಆಮೇಲೆ ಡೇ ಟೈಮ್ ಮಸ್ಕಿಟೋನೇ ಕಾಮನ್, ಇದು ಡೇ ಅಲ್ಲೇ ಕಚ್ಚುತ್ತೆ. ಅದಕ್ಕೆ ಮಕ್ಕಳು ಸ್ಕೂಲ್ಗೆ ಹೋದಾಗ ಅಲ್ಲೆಲ್ಲಾರು ಬೈಟ್ ಆದ್ರೆ, ಇಲ್ಲ ಮನೆ ಹತ್ರ ಪ್ಲಾಂಟ್ಸ್ ಇದ್ದಾಗ ಅಲ್ಲಿದ್ದಾಗ ಇದು ಮಾಡ್ಕೊಡುತ್ತೆ. ಮೋಸ್ಟ್ ಆಫ್ the time ಇದು ಮೊದಲೇನಾಗ್ತಿತ್ತು, ನಾವೆಲ್ಲ ಅವಾಗ 2007-6 ಅಲ್ಲೆಲ್ಲ ಇದು ಎಪಿಡೆಮಿಕ್ ತರ ಬಂದು ಹೋಗ್ಬಿಟ್ಟಿತ್ತು. ಈಗ ಏನಾಗಿದೆ, dengue disease ಏನಾಗಿದೆ, ಎಂಡಮಿಕ್ ಆಗಿದೆ. ಎಂಡಮಿಕ್ ಅಂದ್ರೆ ಇದು ಯಾವಾಗ್ಲೂ ನಮ್ ಜೊತೆ ಇರುತ್ತೆ. ಈಗ ಪೋಸ್ಟ್ ಮಾನ್ಸೂನ್ ಆದ್ಮೇಲೆ ಏನಾಗುತ್ತೆ, ನಮ್ಗೆ ಬಂದೇ ಬರುತ್ತೆ ಇದು. ಬಟ್ ಈಗ ಏನಾಗಿದೆ, most of the time dengue ಇಷ್ಟೊತ್ತು ಕಡಿಮೆ ಆಗ್ಬೇಕಿತ್ತು, ಬಟ್ ಇನ್ನೂ ಪರ್ಸಿಸ್ಟ್ ಆಗಿದೆ. ಇದಕ್ಕೇನು ಪರ್ಟಿಕ್ಯುಲರ್ ರೀಸನ್ ಏನಿಲ್ಲ, ಇದು ಜಸ್ಟ್ ಕಂಟಿನ್ಯೂ ಆಗ್ತದೆ. But compare to last 2-3 months cases have come down, but still dengue cases are there.
Okay, ಮಕ್ಕಳಲ್ಲಿ ಹೆಚ್ಚು ಕಾಣಿಸ್ಕೊಳ್ತಾ ಇದೆಯಾ, ದೊಡ್ಡವರಲ್ಲ ಸರ್?
ಇದು ಮಕ್ಕಳು ಮತ್ತೆ ಅಡಲ್ಟಲ್ಲಿ ಈಕ್ವಲ್ ಇದೆ, ಬಟ್ ಮಕ್ಕಳಲ್ಲಿ ಇದು ಕಾಂಪ್ಲಿಕೇಶನ್ ಜಾಸ್ತಿ. ಯಾಕೆಂದರೆ ಅವರು ಪೀಡಿಯಾಟ್ರಿಕ್ ಆಗಿರೋದ್ರಿಂದ ಇಂಟೇಕ್ ಕಡಿಮೆ ಇರುತ್ತೆ, and any disease severity are more in pediatric. So ಅದಕ್ಕೋಸ್ಕರ ಮಕ್ಕಳಲ್ಲೇ ಏನಾಗೋದು, ಶಾಕ್ ಹೋಗೋದು, ಹೆಪಟೈಟಿಸ್ಗೆ ಹೋಗೋದು, ಹೊಟ್ಟೆಲಿ ಲಂಗಲ್ಲಿ ನೀರು ತುಂಬಿಕೊಳ್ಳೋದು, ಇದೆಲ್ಲ ಮಕ್ಕಳಲ್ಲಿ ಜಾಸ್ತಿ ಕಾಮನ್.